ಅವ್ರೇನ್ ಹೇಳ್ತಾರೆ? ಹೌದು ಹೌದು, ಬ ಆದ್ರೆ ಅದು ಹೇಗೆ? ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ನೀವು ಓದೋದು ಎ ಬಿ ಸಿ ಡಿ ಅಂತೆಲ್ಲ ಓದ್ತಿರಲ್ವಾ, ಅದನ್ನೇ ನಾವಿಲ್ಲಿ ಹಾಕಕ್ಕಾಗತ್ತಾ ಅಂತ ನೋಡೋಣ. ಈಗ ಇಲ್ಲಿ ನೋಡಿ, ಈ ಅಕ್ಷರ ಅಕ್ಷರ ಯಾವ ಅಕ್ಷರಮಾಲೆಯಲ್ಲಿ ನಾವು ಎ ಬಿ ಸಿ ಡಿ ಅಂತ ಓದಿದೀವಲ್ವಾ, ಎ ಬಿ ಸಿ ಡಿ ಅನ್ನೋದನ್ನ ಅಕ್ಷರಗಳು ಇಲ್ಲಿ ಬರ್ತಾವ, ಅದನ್ನ ಹೆಂಗೆ ಹಾಕೋದು, ಅದರ ಉಚ್ಚಾರಣೆ ಏನು, ಅದ್ರ ಶಬ್ದ, ಅದ್ರ ಏನ್ ಶಬ್ದ ಬರುತ್ತೆ ಅನ್ನೋದನ್ನ ಚೆಕ್ ಮಾಡೋಣ. ಈಗ ಎ ಎ ಬಿಟ್ಬಿಡೋಣ, ಫಸ್ಟ್ ಎ ಬೇಡ, ಈಗ ಸದ್ಯಕ್ಕೆ ಎ ಬಿಟ್ಬಿಡೋಣ. ಇಲ್ಲಿ ಇದೇನಿದು ಅಕ್ಷರ ಬಿ, ಬಿ ಅಲ್ವಾ? ಆದ್ರೆ ಇಲ್ಲಿ ಬಿ ಬಂದ್ರೂ ಬಿ ಉಚ್ಚಾರಣೆ ಏನಿದೆ ಅಂತ ನೋಡಿ. ಇಲ್ಲೇನಿದೆ? ಅಕ್ಷರ ಬಿ ಇದೆ, ಇಲ್ಲಿ ಉಚ್ಚಾರಣೆ ಏನಿದೆ? ಬಿ ಅಂತಾನೆ ಇದೆಯಾ? ಬಿ ಅಂತಿದ್ಯಾ? ಇಲ್ಲ. ಏನಂತಿದೆ? ಬ. ಇಲ್ಲಿ ನೋಡಿ, ರಾಬ್ ಅಂತಿದೆ, ಅಕ್ಷರ ಬಿ ಅಂತಿದೆ, ಇಲ್ಲಿ ಉಚ್ಚಾರಣೆ ಏನಿದೆ? ಬಿ ಅಂತಿದ್ಯಾ? ಇಲ್ಲ. ಹಾಗೆ ಇಲ್ಲಿ ಮಾಬ್ ಅಂತಿದೆ, ಇದರ ಉಚ್ಚಾರಣೆ ಏನು? ಬ. ಇಲ್ಲಿ ಮ್ಯಾನ್ ಅಂತಿದೆ, ಇಲ್ಲಿ ಎನ್ ಅಕ್ಷರ ಇದೆ, ಅಕ್ಷರ ಎನ್ ಅಕ್ಷರದ ಉಚ್ಚಾರಣೆ ಏನು? ಯಾರಿಗೆ ಕಾಣಿಸ್ತಾ ಇಲ್ಲ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ, ಅಕ್ಷರಗಳು ಕಾಣಿಸದೇ ಇದ್ರೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ, ದೊಡ್ಡದಾಗುತ್ತೆ. Okay right. ಆಮೇಲೆ ಇಲ್ಲಿ ಎನ್, ಇಲ್ಲಿ ಎನ್ ಅಂತಿದೆ, ಎನ್ ಅಕ್ಷರ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಉಚ್ಚಾರಣೆ ಏನು? ಹ್ಮ್, ಇಲ್ಲೇನಿದೆ? ಹ್ಮ್. ಹಾಗೆ ಫಸ್ಟ್ ನಾವು ಬಿ ಸಿ ಡಿ ಹಂಗ್ ನೋಡ್ಕೊಂಡು ಹೋಗೋಣ. ಸೊ ಇಲ್ಲಿ ನೋಡಿ, ಸಿ ಅಕ್ಷರ ಇದೆ. ಸಿ, ಇದನ್ನ ನಾವು ಸಿ ಅಂತ ಹೇಳ್ತೀವಿ ಅಲ್ವಾ? ಆದ್ರೆ ಇಲ್ಲಿರೋ ಶಬ್ದ ಏನು ಅಂತಿದೆ, ಇದು ಸಿ ಅಂತ ಹೇಳ್ತೀವಿ ಅಲ್ವಾ? ಸೊ ಇಲ್ಲಿರೋದೇನಿದೆ? ಕ, ಪಿಕ್ ಕ್ಲಿನಿಕ್, ಪಿಕ್ ಟಾನಿಕ್, ಪಿಕ್ನಿಕ್. ಇಲ್ಲೇನಿದೆ? ಕ. ಸೊ ಎಲ್ಲ ನೋಡಿ, ಸಿ ಇದೆ, ಸಿ ಇದೆ, ಆದ್ರೆ ಅದರ ಸಿ ಅನ್ನೋ ಉಚ್ಚಾರಣೆ ಇಲ್ಲ ಅಲ್ಲಿ ಅಂತ ಇದೆ. ಇಲ್ಲಿ ನೋಡಿ, ಆಮೇಲೆ B B C D E F ಎಲ್ಲ ನಿಮಗೆ ತೋರಿಸ್ತೀನಿ ನಾನು. ಈಗ ಇಲ್ಲಿ ಡಿ ಇದೆಯಲ್ವಾ, ನಾವಿದನ್ನ ಏನ್ ಹೇಳ್ತಿದ್ವಿ? ಡಿ ಅಂತ ಹೇಳ್ತಿದ್ವಿ, ಡಿ. ಆದ್ರೆ ಇಲ್ಲಿ ಏನಿದೆ ಶಬ್ದ?
ಡ್ ಡ್ ಅಂತ ಇದೆ. ಹಾಗೆ ಎಲ್ಲಾ ನಾವೇನು ಇಷ್ಟವರೆಗೆ ನಾವೇನ್ ಅನ್ಕೊಂಡಿದ್ವಿ ಎ ಬಿ ಸಿ ಡಿ ಅಂತ, ಅದು ಎಲ್ಲೂ ಬರೋದಿಲ್ಲ, ಆಲ್ಮೋಸ್ಟ್ ಎಲ್ಲೂ ಬರೋದಿಲ್ಲ ಅಂತಲ್ಲ, ತುಂಬಾ ಕಡೆ ಅದು ಆ ಶಬ್ದ ಬರೋದಿಲ್ಲ. ನಿಮಗೆ ನೈಂಟಿ ಪರ್ಸೆಂಟ್ ಬರೋದಿಲ್ಲ, ಟೆನ್ ಪರ್ಸೆಂಟ್ ಮಾತ್ರ ಬರುತ್ತೆ. ಅದು ಎಲ್ಲೆಲ್ಲಿ ಅಂತ ಹೇಳ್ತೀನಿ. ಈಗ ಇಲ್ಲಿ ನೋಡಿ, ಇದು ಎಫ್ ಅಲ್ವಾ, ನಾವೇನ್ ಹೇಳ್ತಿದ್ವಿ ಎಫ್, ಆದ್ರೆ ಇಲ್ಲಿ ಏನಿದೆ ಎಫ್ ಅಂತಿದ್ಯಾ? ಇಲ್ಲ, ಅರ್ಧ ಅಕ್ಷರ ಇದೆ ಅಂತಿದೆ. ಹಾಗೆ ಇಲ್ಲಿ ಜಿ ಗ, ಆಮೇಲೆ ಕೆ ಕ, ಲ್ ಲ್ ಅಂತಿದೆ. ಸೊ ಇಲ್ಲೇನಿದೆ ಎಂ ಅಂತ, ಎಂ ಅಂತ ಇಲ್ಲ, ಇಲ್ಲಿ ಮ್ ಅಂತಿದೆ, ಹ್ಮ್ ಹ್ಮ್. ಹಾಗೆ ಇಲ್ಲಿ ಲ್ ಲ್ ಲ್, ಕ ಕ ಕ, ಗ ಗ ಗ, ಫ, ರೈಟ್ ನೋಡಿ. ಆಮೇಲೆ ನೆಕ್ಸ್ಟ್ ಯಾವುದು? ಪಿ. ಓಕೆ, ಸೊ ಇಲ್ಲಿ ಬಿ ಸಿ ಡಿ ಇ ಇಲ್ಲ, F G K L M, ಇದರದ ಅಕ್ಷರದ ಉಚ್ಚಾರಣೆ ಏನು ಅದು ಬೇರೆ. ಇದು ನೋಡಿ, ಇಲ್ಲಿ ಪಿ ಇದೆ. ಪಿ ಗೆ ನಾವೇನ್ ಹೇಳ್ತೀವಿ? ಪಿ ಅಂತ ಹೇಳ್ತೀವಾ? ಇಲ್ಲ, ಇದು ಪಿ ಅಂತ ಉಚ್ಚಾರಣೆ, ಪಿ ಅಂತ ನಾವು ಕಲ್ತಿರೋದೇನು P, A B C D P ಅಂತ ಹೇಳ್ತೀವಿ. ಬಟ್ ಇಲ್ಲಿ ಪಿ ಅಂತ ಉಚ್ಚಾರಣೆ ಆಗುತ್ತಾ? ಇಲ್ಲ. ಇಲ್ಲಿ ಏನಾಗುತ್ತೆ? ಪ ಪ ಅಂತ ಸೌಂಡ್ ಬರುತ್ತೆ, ಅರ್ಧ ಸೌಂಡ್ ಬರುತ್ತೆ ಅಷ್ಟೇ. ಹಾಗೆ ಇದು ಇಷ್ಟೇ, ಇದು ಅಷ್ಟೇ, ಇದು ಇದು. ಓಕೆ, ಸೊ ಎಲ್ಲ ನೋಡಿ, ಟ್ಯಾಪ್, ಗ್ಯಾಪ್ ಎಲ್ಲ ಈ ತರನೇ ಸೌಂಡ್ ಬರುತ್ತೆ ಹೊರತು ನಿಮಗೆ ಕಂಪ್ಲೀಟ್ ಆಗಿ ಪಿ ಸಿ ಡಿ ಅಂತ ಎಲ್ಲೂ ಬರೋದಿಲ್ಲ. ಓಕೆ, ಸೊ ಇಲ್ಲಿ ನೋಡಿ, ಎಸ್ ಅನ್ನೋ ಅಕ್ಷರ, ನಾವು ಇದನ್ನ ಏನ್ ಹೇಳ್ತೀವಿ? ಎಸ್ ಅಂತ ಹೇಳ್ತೀವಿ, ದೊಡ್ಡದಾಗಿ ಎಸ್ ಅಂತ ಹೇಳ್ತೀವಿ. ಇಲ್ಲಿ ಎರಡು ಅಕ್ಷರ ಇದೆ, ಒಂದು ಸಂಪೂರ್ಣ ಅಕ್ಷರ ಇದೆ, ಇನ್ನೊಂದು ಅರ್ಧ ಅರ್ಧ ಅಕ್ಷರ ಇದೆ. ಬಟ್ ಇಲ್ಲಿ ಇಲ್ಲೇನಿದೆ? ಬರೀ ಸ್ ಅಂತ ಮಾತ್ರ ಇದೆ. ಓಕೆ, ಹಾಗೆ ಗ್ಯಾಸ್, ಸ್, ಪಾಸ್, ಸ್. ಇಲ್ಲಿ ನೋಡಿ ಟಿ ಅಂತಿದೆ, ನಾವು ಇದನ್ನೇನ್ ಹೇಳ್ತೀವಿ? ಟಿ. ಆದ್ರೆ ಇದು ಇದರ ಶಬ್ದ ಏನು? ಟ ಟ ಟ. ಇದೇನಿದು? ಟ ಟ, ಕ್ಯಾಟ್, ಮ್ಯಾಟ್. ಹಾಗೆ ವಿ ಅಂತ ಹೇಳ್ತೀವಿ. ವಿ ಇಂಗ್ಲಿಷ್ ಅಲ್ಲಿ ಇ ಬಂದ್ರೆ, ಇಂಗ್ಲಿಷ್ ಅಲ್ಲಿ ಕೊನೆಯಲ್ಲಿ ಇ ಬಂದ್ರೆ ಅದು ಸೈಲೆಂಟ್ ಮಾಡಬೇಕು. ನಾಲ್ಕೈದು ಅಕ್ಷರಗಳು ಬಿಟ್ಟು, ನಾಲ್ಕೈದು ಪದಗಳನ್ನು ಬಿಟ್ಟು ಕೊನೆಯಲ್ಲಿ ಎಲ್ಲೇ ಇ ಬಂದ್ರು ಅದನ್ನ ಸೈಲೆಂಟ್ ಮಾಡಬೇಕು. ಸೊ ಇದನ್ನ ನಾವು ಸದ್ಯಕ್ಕೆ ಬೇಡ ಅಂತ ಅನ್ಕೊಳ್ಳೋಣ. ಓಕೆ, ಸೊ ಇ ಇಲ್ಲ ಅಂತ ಅನ್ಕೊಳ್ಳಿ. ಅವಾಗ ಇದೇನಾಗುತ್ತೆ? ಕೇವ್. ಇಲ್ಲಿ ವಿ ಇದೆ, ಅದಕ್ಕೆ ನಾವು ವ ಸೌಂಡ್ ಹೇಳ್ಬೇಕು, ವ ವ, wave, shave. Okay, next W ಇದೆ ನೋಡಿ, ಡಬ್ಲ್ಯೂ ಡಬ್ಲ್ಯೂ ಲಾಸ್ಟಿಗೆ ಬಂದಿದೆ, ಬಟ್ ಅದನ್ನ ನಾವು ಡಬಲ್ ಯು ಅಂತ, ಡಬಲ್ ಯು ಅಂತ ಆಗುತ್ತೆ ಅದು. ಆ ಶಬ್ದ ಹೇಳಲು ಹೇಳೋದಿಲ್ಲ ನಾವು. ಸೊ ಈಗ ಅಕ್ಷರ ಜೊತೆಗೆ ಬಂದಾಗ ಅದು ಏನಾಗುತ್ತೆ? ಆ ಸಾ, ಇದು ರಾ, ರಾ, ಇದು ಪ, ಆ ಆ ಆ ಸೌಂಡ್ ಬರುತ್ತೆ ಡಬ್ಲ್ಯೂ ಬಂದಾಗ. ಓಕೆ, ನೆಕ್ಸ್ಟ್ ಅಕ್ಷರ ಎಕ್ಸ್. ಎಕ್ಸ್ ನಾವೇನು ಏನ್ ಹೇಳ್ಬೇಕು? ಕ್ಸ್. ಅದರ ಸೌಂಡ್ ಏನು? ಕ್ಸ್, ಕ್ಸ್, ಕ್ಸ್. ಓಕೆ, ಆಮೇಲೆ ವೈ ನೋಡೋಣ. ವೈ, ವೈ ಸೌಂಡ್ ಏನಿದೆ? ಪೇ. ಇದು P A Y, P A Y ಸಾಮಾನ್ಯವಾಗಿ ಪೇ ಅಂತ ಹೇಳ್ತಾರೆ, ಪೇ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಬಟ್ ಅದರ ಸರಿಯಾದ ಉಚ್ಚಾರಣೆ ವೈ ಇರೋದ್ರಿಂದ ನೀವು ಪೇ ಇ ಅಂತ ಹೇಳ್ಬೇಕು. ಪೇ, ಪಿ ಇನು ಪೇ ಆಗ್ಬೋದು, ಪಿ ಇನು ಪೇ ಆಗ್ಬೋದು. ಪೆನ್, ಪೆನ್ನಿಗೆ ಏನು ಅಕ್ಷರ? ಪಿ ಇ ಎನ್, ಅದು ಪೆನ್, ಪೇನೆ. ಬಟ್ ಪಾವತಿಸುವುದು, ಪೇ ಮಾಡೋದು, ಅದಕ್ಕೆ ನಾವು ಪೇಯ್ ಅಂತ ಹೇಳ್ಬೇಕು, ಪೇಯ್. ಓಕೆ, ಹಾಗೆ ವೇಯ್, ರೇ. ಓಕೆ, ಸೊ ಇಲ್ಲಿ ನೋಡಿ ವೈ ಅಕ್ಷರದ ಉಚ್ಚಾರಣೆ ಏನು? ಯ, ಯ, ಯ. ಹಾಗೆ ಝೆಡ್ ನೋಡಿ, ಝ, ಝ, ಈ ಸೈಲೆಂಟ್ ಮಾಡಬೇಕು. ಓಕೆ, ಸೊ ಇವೆಲ್ಲದನ್ನೂ ನೋಡಿದಾಗ ನೀವು ನಿಮಗೆ ಏನ್ ಅನ್ಸುತ್ತೆ? ಎಲ್ಲ ನೋಡಿ, ಗ, ಜಿ ಸೌಂಡ್ ಏನು? ಗ, ಕೆ ಸೌಂಡ್ ಏನು? ಕ, ಎಲ್ ಸೌಂಡ್ ಏನು? ಲ್. ಓಕೆ, ಎಲ್ಲವೂ ನಾವು ಎಂ, ಎನ್, ಎಫ್, ಸಿ ಏನೆಲ್ಲ ಬಿಟ್ಬಿಡ್ಬೇಕು. ಎ ಅಂತ ಹೇಳ್ತೀವಲ್ವಾ, H, H, F, M, L, A, A, A ಅಂತ ತುಂಬಾ ಬಳಸ್ತೀವಿ ಅಲ್ಲಿ, ಅದರ ಅವಶ್ಯಕತೆ ಇಲ್ಲ. ಓಕೆ, ಸೊ ಈಗ ಪದದಲ್ಲೇ ನೋಡಿ, ಪದದಲ್ಲಿ ಹೀಗೆ ಬರುತ್ತೆ, ಪದಗಳನ್ನ ಹೀಗೆ ನಾವು ಓದೋದು, ಪದಗಳನ್ನ ಹೀಗೆ ಓದಬೇಕು ಅಲ್ವಾ? ನಾವಿಲ್ಲಿ ಡಿ ಎ ಡಿ ಅಂತ ಹೇಳಿದ್ರೆ D A D, D A D ಅಂತ ಓದ್ತೀವ? ಡಿ ಎ ಡಿ ಅಂತ ಓದೋದು ಅದು ಸ್ಪೆಲ್ಲಿಂಗ್ ಅಷ್ಟೇ. ಆ ಸ್ಪೆಲ್ಲಿಂಗ್ ಕಟ್ಕೊಂಡು ಏನಾಗ್ಬೇಕಾಗಿದೆ ನಮಗೆ? ಡಿ ಎ ಡಿ ಅಂತ ಹೇಳ್ತೀವಾ? ಇಲ್ಲ. ಈಗ ನಾನು ಅಂತ ಹೇಳಕ್ಕೆ ಐ ಅಂತ ಹೇಳ್ತೀವಿ, I am ಅಂತ ಹೇಳ್ತೀವಿ, I A M ಅಂತ ಹೇಳ್ತೀವ, I A M ಅಂತ ಹೇಳ್ತೀವ? ಇಲ್ಲ, I A M ಅಂತ ಹೇಳ್ತೀವಿ. ಇಲ್ಲ, ಅದು ಸ್ಪೆಲ್ಲಿಂಗ್, ಅದು ಹೇಳಿದ್ರೆ ಸ್ಪೆಲ್ಲಿಂಗ್ ಆಗುತ್ತೆ. ಬಟ್ ಅದನ್ನು ವರ್ಡ್ ನ ಪ್ರೊನೌನ್ಸ್ ಮಾಡೋದು ಹೇಗೆ? ಸ್ಪೆಲ್ಲಿಂಗ್ ಬೇರೆ, ಪ್ರೊನೌನ್ಸಿಯೇಷನ್ ಬೇರೆ. ಓಕೆ, ನೀವು ಸ್ಪೆಲ್ಲಿಂಗೇ ಹೇಳ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಪದನ ಹೇಳ್ಬೇಕು ಅಂದ್ರೆ ಪ್ರೊನೌನ್ಸ್ ಮಾಡಬೇಕು, ಪದನ ಉಚ್ಚಾರಣೆ ಮಾಡಬೇಕು. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? ಇದೇನಿದು ಜಸ್ಟ್ ನೀವು ಉಚ್ಚಾರಣೆ ಮಾಡೋದು ಹೇಗೆ ಅಂತ ನೋಡ್ಬೇಕು. ಉಚ್ಚಾರಣೆಯಲ್ಲಿ ಒಂದು ಪದದ ಉಚ್ಚಾರಣೆಯಲ್ಲಿ ಒಂದು ಅಕ್ಷರದ ಶಬ್ದ, ಅಕ್ಷರದ ಉಚ್ಚಾರಣೆ, ಒಂದೇ ಅಕ್ಷರದ ಉಚ್ಚಾರಣೆ ಏನಿದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಓಕೆ, ಸೊ ಈಗ ಇದುವರೆಗೆ ನಮ್ ನಮಗೆ ಗೊತ್ತಿದ್ದಿದೆಲ್ಲ ಇದುವರೆಗೆ ನಮಗೆ ಗೊತ್ತಿದ್ದೆಲ್ಲ ಏನು? ನಾವು ಇದನ್ನ ನೋಡ್ತಾ ಇದ್ವಲ್ವಾ? So A B C D E F G H I J K ಈ ತರನೇ ಓದ್ತಾ ಇದ್ರಿ. ಸೊ ಈ ಈ ಉಚ್ಚಾರಣೆ ಇದೆಯಲ್ವಾ, ಇದು ಎಲ್ಲೂ ನಿಮಗೆ ಬರೋದಿಲ್ಲ. ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರೆ ಮಾತ್ರ ಬರುತ್ತೆ. ಸ್ಪೆಲ್ಲಿಂಗ್ ಕಟ್ಕೊಂಡು ಏನಾಗ್ಬೇಕಾಗಿದೆ ನಮಗೆ, ರೈಟ್? ಸೊ ಸ್ಪೆಲ್ಲಿಂಗ್ ಅವಶ್ಯಕತೆ ನಮಗೆ ಇಲ್ವೇ ಇಲ್ಲ. ನಮಗೆ ಬೇಕಾಗಿರೋದು ಒಂದು ಪದದ ಸರಿಯಾದ ಉಚ್ಚಾರಣೆ, ಒಂದು ಪದವನ್ನ ಹೇಗೆ ಉಚ್ಚಾರಣೆ ಮಾಡೋದು ಅಂತ. ಓಕೆ, ಹಾಗೆ ಇದರಲ್ಲೂ ನೋಡಿ, ಈಗ ಇದನ್ನ ನೋಡಿ, ಈಗ ಈ ಈ ತರ ಪದಗಳಿದಾವಲ್ವಾ, ಒಂದಷ್ಟು ಪದಗಳಿದಾವೆ. ಇದನ್ನ ನಾವು ಹಾಗೆ A P P L E ಅಲ್ಲಿಗೆ ಮುಗೀತು, ಅದು ಸ್ಪೆಲ್ಲಿಂಗ್ ಹೇಳೋದಷ್ಟೇ. A P P L E apple ಹೆಂಗಾಗುತ್ತೆ? ಅದು ಹಾಗಕ್ಕೆ ಸಾಧ್ಯ ಇಲ್ಲ. ಎ ಎನ್ ಟಿ ಆಂಟ್ ಅಂತ ಹೇಳ್ತಾರೆ. ಎ ಎನ್ ಟಿ ಅಂತ ನೀವು ಹೇಳಿದಾಗ ಅದನ್ನ ಅಕ್ಷರನ ಬಿಡಿಸಿದಾಗ ಅದು ಎ ಎನ್ ಟಿ ಅಂತಾನೆ ಉಳ್ಕೊಳ್ಳುತ್ತೆ ಕನ್ನಡದಲ್ಲಿ. Got it? ಈಗ ಅದನ್ನ ನಾನು ಹೇಳ್ತೀನಿ ಆಮೇಲೆ. ನೋಡಿ, ಈಗ ಇದನ್ನ ನಾವು ಹೆಂಗ್ ಓದ್ಬೇಕು? ಇದರ ಉಚ್ಚಾರಣೆ ಏನು? ಆಪಲ್, ಆಂಟ್, ಆಕ್ಟರ್, ಆ ಆ ಆ. ಅದನ್ನ ನಾವು ಕಲ್ತಿರೋದೇನು? A A A. So ಇಲ್ಲಿ ಆ ಅಂತ ಬಂದಿದೆ. ಓಕೆ, ಸೊ ಇಲ್ಲಿ ನೋಡಿ, ಇದು ಬಿ, ಬಿ ಇಲ್ಲಿ ಕ್ಯಾಬ್, ರಾಬ್, ಬಾಬ್. ಓಕೆ, ಹಾಗೆ ಎಚ್ ಬಂದಿದೆ ಇಲ್ಲಿ. ಎಚ್ಗೆ hat, hat, hall, hand. H ಅಂತ ಹೇಳ್ತೀವ ಎಲ್ಲಾದ್ರೂ? ಎಚ್ ಅಂತ ನಿಮಗೆ ಉಚ್ಚಾರಣೆ ಮಾಡೋದಿಲ್ಲಾದ್ರೂ ಇದೆಯಾ ಇಲ್ಲಿ? ಹ್ಯಾಂಡ್, ಹ್ಯಾಟ್ ಅಂತ ಹೇಳ್ತೀವಿ. ಎಚ್ ಎ ಎನ್ ಡಿ ಅಂತ ಹೇಳಿದ್ರೆ ಅದು ಉಚ್ಚಾರಣೆ ಅಲ್ಲ, ಅದು ಪ್ರೊನೌನ್ಸಿ ಇದು ಸ್ಪೆಲ್ಲಿಂಗ್ ಅಷ್ಟೇ. ಓಕೆ, ಸೊ ಈ ಪದಗಳನ್ನ ನೀವು ಓದ್ಬೇಕು ಅಂತ ಹೇಳಿದ್ರೆ ನಿಮಗೆ ಕಾಗುಣಿತ, ಒತ್ತಕ್ಷರ ಅಂತ ನಾವು ಕನ್ನಡದಲ್ಲಿ ಏನ್ ಕರ್ತಿದೀವಿ ಅದೆಲ್ಲ ನಮಗೆ ಗೊತ್ತಿರ್ಬೇಕು. ಅದು ತಿಳ್ಕೊಳ್ಳೋದು ಹೇಗೆ? ಈಗ ಇಲ್ಲೇ ನೋಡಿ, ಡ್ಯಾಡ್ ಅಂತಿದೆ ಅಲ್ಲ, ವಾಕ್ ಇದಲ್ಲ, ಎಲ್ಲಿ ಹೋಯ್ತು? ಕ್ಲಿನಿಕ್, ಪಿಕ್ನಿಕ್, ಇದರಲ್ಲೆಲ್ಲ ಅಕ್ಷರಗಳು ಕೂಡ್ಕೊಂಡಿದ್ದಾವೆ. ಓಕೆ, ಸೊ ಅದು ಈಗ ನಮಗೆ ಬೇಕಾಗಿರೋದು ಮೇನ್ ಆಗಿ. ಓಕೆ, ಸೊ ಈಗ ನಾವು ಕಲ್ತಿದ್ದು, ನಾವು ಇಷ್ಟು ದಿನ ಕಲ್ತಿದ್ದೇನು ಇದು ಯಾವುದು? A B C D E F, ಇದನ್ನೇ ಕಲಿತಾ ಬಂದ್ವಿ, ರೈಟ್? ಯಾವುದು? ಇದೇ ನಾವು ಕಲ್ತಿರೋದು. A B C D E F G H I J K L M N O P Q O ಆಗ್ಬೇಕಿದು P Q R S T U V W X Y Z. ಇಷ್ಟೇ ನಮಗೆ ಗೊತ್ತಿರೋದು ಅಲ್ವಾ? ಆದ್ರೆ ಇದು ಎಲ್ಲೂ ಅಲ್ಲಿ ಬಳಕೆ ಆಗಿಲ್ಲ. ನಾನು ತೋರಿಸಿರೋ ಪದಗಳಲ್ಲಿ ನಿಮಗೆಲ್ಲಾದ್ರೂ ಸಿಗ್ತಾ? ಈ ಅಕ್ಷರಗಳು ಎಲ್ಲಾದ್ರೂ ಕಂಡುವಾ? ಇಲ್ಲ. ಆದ್ರೆ ಕನ್ನಡದಲ್ಲಿ ಕನ್ನಡದಲ್ಲಿ ನಿಮಗೆ ವರ್ಣಮಾಲೆಯಲ್ಲಿ, ಕನ್ನಡದಲ್ಲಿ ವರ್ಣಮಾಲೆಯಲ್ಲಿ ಬಂದಂತಹ ಕನ್ನಡದಲ್ಲಿ ನೋಡಿ, ಇಲ್ಲಿ ವರ್ಣಮಾಲೆಯಲ್ಲಿ ಏನ್ ಅಕ್ಷರಗಳಿದಾವೆ? ವರ್ಣಮಾಲೆಯಲ್ಲಿ ಏನಿದೆ? ವರ್ಣಮಾಲೆಯಲ್ಲಿ ನಿಮಗೆ ಕಾ ಇದೆ, ರೈಟ್? ಆ ಕಾ ಇಲ್ಲಿದೆ. ವರ್ಣಮಾಲೆಯಲ್ಲಿ ಚ ಇದೆ, ಆ ಚ ಓಕೆ ಚರಕ ಇಲ್ಲಿ ಬರುತ್ತೆ. ಓಕೆ, ಸೊ ಇನ್ನು ರಾ ಇದೆ, ಇಲ್ಲಿ ರಾ ಇದೆ. ಆಮೇಲೆ ಸೊ ವರ್ಣಮಾಲೆಯಲ್ಲಿ ಇಲ್ಲದೆ ಇರೋದು ನಿಮಗೆ ಕಾಗುಣಿತದಲ್ಲಿ ಸಿಗುತ್ತೆ ಅಲ್ವಾ? ಒಂದು ನಿಮಗೆ ಅಕ್ಷರಗಳು ಕಾಗುಣಿತದಲ್ಲಿ ಸಿಗುತ್ತೆ, ಇಲ್ಲಾಂದ್ರೆ ವರ್ಣಮಾಲೆಯಲ್ಲಿ ಸಿಗುತ್ತೆ, ಇಲ್ಲಾಂದ್ರೆ ಒತ್ತಕ್ಷರಗಳಲ್ಲಿ ಸಿಗುತ್ತೆ. ಅಲ್ಲಿ ಹಾಗಿಲ್ಲ. ಅಂದ್ರೆ ನಾವು ಇಲ್ಲಿ ಏನು ಶಬ್ದ ಇದೆಯೋ, ಇಲ್ಲಿ ಏನ್ ಅಕ್ಷರಗಳ ಶಬ್ದ ಇದೆಯೋ ಆ ಶಬ್ದನೇ ನಾವು ಇಲ್ಲಿ, ಆ ಉಚ್ಚಾರಣೆನೇ ನಾವು ಇಲ್ಲಿ ಯೂಸ್ ಮಾಡ್ತಾ ಇದೀವಿ ಅಲ್ವಾ? ನಮಗೆ ಇದು ಸರಿಯಾದ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಇದು ಸ್ಪೆಲ್ಲಿಂಗ್ ಹೇಳೋ ಅವಶ್ಯಕತೆ ಇಲ್ಲ ಕನ್ನಡದಲ್ಲಿ. ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇಲ್ಲ, ಫೊನೆಟಿಕ್ಸ್ ಅದಕ್ಕೆ ಕನ್ನಡದಲ್ಲಿ. ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇಲ್ಲದೆ ಇರೋದ್ರಿಂದ ನಮಗೆ ಈಸಿ ಆಗುತ್ತೆ ಓದ್ಲಿಕ್ಕೆ. ಇಂಗ್ಲಿಷ್ ಅಲ್ಲಿ ಸ್ಪೆಲ್ಲಿಂಗ್ ಅಂತಾನೆ ಒಂದಿದೆ. ಸ್ಪೆಲ್ಲಿಂಗ್ ಅದು ಆಕ್ಚುಲಿ ಸ್ಪೆಲ್ಲಿಂಗ್ ಅವಶ್ಯಕತೆ ಇಲ್ಲ ನಮಗೆ. ಕನ್ನಡದಲ್ಲಿ ನಾವು ಹೇಗೆ ಓದ್ತೀವೋ ಅದೇ ತರ ನಾವು ಇಂಗ್ಲಿಷ್ ಅನ್ನ ಏನ್ ಮಾಡ್ಬೇಕು, ಕನ್ನಡದಲ್ಲಿ ಓದೋ ತರ ನಾವು ಅದನ್ನ ಅಳವಡಿಸ್ಕೋಬೇಕು. ಅಂದ್ರೆ ಪದದಲ್ಲಿ, ಕನ್ನಡದಲ್ಲಿ ಈಗ ತರಹ ಅಂತ ಒಂದು ಪದ ಇದೆ. ಈ ಪದದ ಉಚ್ಚಾರಣೆ ಏನು? ತ ರ ಹ, ತರಹ ಅಂತಾನೆ ಹೇಳ್ಬೇಕು ಹೊರತು ಬೇರೆ ಏನಾದ್ರೂ ಇದೆಯಾ? ಇಲ್ಲ. ಆದ್ರೆ ಇಂಗ್ಲಿಷ್ ಅಲ್ಲಿ ನಾವು ಅದನ್ನ ತಗೊಂಡಾಗ ಅದರ ಮೀನಿಂಗ್, ಅದರ ಉಚ್ಚಾರಣೆ ಬೇರೆ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ, ಪದದಲ್ಲಿ ಏನ್ ಬರುತ್ತೆ, ಪದಗಳಲ್ಲಿ ಏನ್ ಬರುತ್ತೆ, ಪದಗಳಲ್ಲಿ ಸಾಮಾನ್ಯವಾಗಿ ಏನ್ ಬರುತ್ತೆ ಅದೇ ಉಚ್ಚಾರಣೆನ ನಾವು ಪದಗಳಲ್ಲಿ ಏನು ಬರುತ್ತೆ, ಪದಗಳಲ್ಲಿ ಬರೋದು ಇದು ನೋಡಿದ್ರಲ್ಲ ನೀವು, ಏನ್ ಬಂತು? ಇದು ಬಂತು, ರೈಟ್? ನಿಮಗೆ ಬ ಬಂತು, ಪದಗಳಲ್ಲಿ ಬ ಅಂತ ಬಂತು. ಒಂದ್ ನಿಮಿಷ. ಸೊ ಈಗ ಎಷ್ಟೊಂದು ಒಂದಷ್ಟು ವರ್ಡ್ಸ್ ತೋರಿಸಿದ್ನಲ್ಲ, ಆ ವರ್ಡ್ಸ್ ಅಲ್ಲೆಲ್ಲ ನಿಮಗೆ ಏನ್ ಕಾಣ್ತು? ಇದು ಕಾಣ್ತು ತಾನೆ? ಬಿ ಅನ್ನೋದಕ್ಕೆ ಏನ್ ಕಾಣ್ತು ನಿಮಗೆ? ಈ ಉಚ್ಚಾರಣೆ ಕಾಣ್ತು. ಏನಂತ? ಬ. ಸಿ ಏನ್ ಕಾಣ್ತು? ಕ. ಡಿ ಏನ್ ಕಾಣ್ತು? ಡ. ಎ, ಎ ಬಂದಿಲ್ಲ ಇನ್ನು. ಎಫ್, ಗ, ರೈಟ್? ಆಮೇಲೆ ಇ, ಜ, ಕ, ಲ್, ಮ್, ಇದೆಲ್ಲ ನಿಮಗೆ ಹಂಗೆ ಸಿಕ್ಕಿರೋದು, ರೈಟ್? ಅದೇ ನೀವು ನೋಡಿರೋದು ಉಚ್ಚಾರಣೆಯಲ್ಲಿ. ಹಾಗಾಗಿ ನಾವೇನ್ ಮಾಡ್ಬೇಕು, ಇಲ್ಲಿವರೆಗೆ ಇದನ್ನ ಓದ್ತಾ ಇದ್ವಲ್ವಾ, ಇದನ್ನ ಬಿಟ್ಬಿಡ್ಬೇಕು, ಬೇಡ ಇದು ಸದ್ಯಕ್ಕೆ.